ನಮಸ್ಕಾರ. ನಾವಿಲ್ಲಿ ಒಂದು Mulleria trade fest ಅಂತ ಹೇಳಿ ನಾವೊಂದು ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ಈ ಆರ್ಗನೈಸರ್ಸು ಹೇಳಿದರು, ಈ ಥರ ಒಂದು ಜಾಗೆ ಉಂಟು, ಈ ಜಾಗೆಯಲ್ಲಿ ನಿಮ್ಗೆ ಏನು ಮಾಡ್ಬೋದು ಅಂತ. ಆಗ ಈ ಒಂದು ಕಾನ್ಸೆಪ್ಟು ನೇಚರ್ ಮಧ್ಯದಲ್ಲಿ ಯಾವ ಥರ ಮಾಡ್ಬೋದು ಅಂತ ಹೇಳಿ ನಾನು ಅವರಿಗೊಂದು ಪ್ಲ್ಯಾನ್ ಮಾಡಿಕೊಟ್ಟೆ. ಇದು ಸ್ಕೆಚ್ ಪ್ಲ್ಯಾನ್ ಎಲ್ಲ ಮಾಡಿಕೊಟ್ಟೆ. ಅದರಲ್ಲಿ ಯಾವ ಥರ ನೇಚರನ್ನು ಉಳಿಸ್ಕೊಂಡು ಮಾಡ್ಬೋದು ಅಂತ ಹೇಳಿ ನಾನು ಈ ಒಂದು ಸೆಟಪ್ ಮಾಡಿಕೊಟ್ಟೆ. ನಾಳೆ ಏನೇ ಇವೆಂಟ್ ಪ್ರೋಗ್ರಾಮ್ ಮಾಡೋದಿದ್ರೂ ಈ ಥರದ ಲೊಕೇಶನಲ್ಲಿ ಮಾಡ್ಬೋದು ಅಂತ ನಾನು ತೋರಿಸ್ಕೊಟ್ಟಿದ್ದೇನೆ. ಮತ್ತು ಮುಳ್ಳೇರಿಯಾದಲ್ಲಿ ಇದು ಫಸ್ಟ್ ಟೈಮ್ ಈ ಥರ ನೇಚರ್ ಮಧ್ಯದಲ್ಲಿ ಒಂದು ಟ್ರೇಡ್ ಫೆಸ್ಟ್ ಆಗ್ತಾ ಇರೋದು. ಇದು ಮುಳ್ಳೇರಿಯ ಒಂದು ಸಂಗಮ, ಎಲ್ಲ ಕಡೆಯಿಂದ ಬಂದು ಸೇರುವಂಥ ಒಂದು ಸಂಗಮ. ಹಾಗೆ ಇಲ್ಲಿ ಈ ಒಂದು ಟ್ರೇಡ್ ಫೆಸ್ಟನ್ನು ಎಲ್ಲರೂ ಬೇಕಾದ ಹಾಗೆ ಅಂದರೆ ಇಲ್ಲಿ ಒಂದಷ್ಟು ಫುಡ್ ಫೆಸ್ಟಿವಲ್ ಮತ್ತು ಅಮ್ಯೂಸ್ಮೆಂಟ್ ಪಾರ್ಕು, ಕೃಷಿ ಯಂತ್ರ ಮೇಳ ಅಂತ ಒಂದಷ್ಟು ಪ್ರೋಗ್ರಾಮನ್ನು ಇವರು ಸಹ ಹಾಕೊಂಡಿದ್ದಾರೆ. ಎಲ್ಲರೂ ಅದರ ಉಪಯೋಗವನ್ನು ಪಡ್ಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ 4 ದಿವಸ, 25ನೇ ತಾರೀಕಿಂದ 28ರ ತನಕ 4 ದಿವಸ ಪ್ರೋಗ್ರಾಮ್ ಹಾಕೊಂಡಿದ್ದಾರೆ. ಇದನ್ನು ಚೆನ್ನಾಗಿ ಉಪಯೋಗಿಸ್ಕೊಂಡು ಬೇಕಾದ ಪ್ರಯೋಜನ ಪಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇರೋದು. ಅದರ ಜೊತೆಯಲ್ಲಿ ಕುದುರೆ ಸವಾರಿ ಕೂಡ ಅರೇಂಜ್ಮೆಂಟ್ ಮಾಡಿದ್ದಾರೆ. ಮುಳ್ಳೇರಿಯಾದಿಂದ ಒಂದು ರೌಂಡ್ ಮೈಸೂರಿನ ರಾಜರ ಕುದುರೆ ಸವಾರಿ ಯನ್ನು ಟಾಂಗ ಅಲ್ಲ, ಅದಕ್ಕಿಂತ ದೊಡ್ಡ ಗಾಡಿ, ಮದುವೆ ದಿಬ್ಬಣ ಹೋಗುವ ಅಂತ ಆ ಒಂದು ಅರೇಂಜ್ಮೆಂಟ್ ಕೂಡ ಮಾಡ್ಕೊಂಡಿದ್ದಾರೆ. ಮತ್ತೊಂದಷ್ಟು ಪ್ರೋಗ್ರಾಮನ್ನು ಹಾಕೊಂಡಿದ್ದಾರೆ, ಆರ್ಕೆಸ್ಟ್ರಾ ಮತ್ತು ಎಲ್ಲವನ್ನು ಹಾಕೊಂಡಿದ್ದಾರೆ. ಎಲ್ಲರೂ ಬನ್ನಿ ನೋಡಿ.
ನಮಸ್ತೆ. Mulleria buisness ಅಸೋಸಿಯೇಷನ್ನ ನೇತೃತ್ವದಲ್ಲಿ ಮುಳ್ಳೇರಿಯಾದಲ್ಲೇ ಚರಿತ್ರೆಯಲ್ಲೇ ಮೊದಲ ಬಾರಿಗೆ Mulleria ಟ್ರೇಡ್ ಫೆಸ್ಟಿವಲ್ 2024 ಕಾರ್ಯಕ್ರಮ JAN 25, 26, 27, 28ನೇ ತಾರೀಕಿನಂದು ಈ ಬಹಳ ಸುಂದರವಾದಂಥ ಈ ಪ್ರಕೃತಿ ರಮಣೀಯ ಪ್ರದೇಶದಲ್ಲಿ ನಡೀಲಿಕ್ಕಿದೆ. ಈ ಮೇಳದಲ್ಲಿ ಕೃಷಿಗೆ ಸಂಬಂಧಪಟ್ಟ ಹಾಗೆ ಕೃಷಿ ಯಂತ್ರ ಮೇಳ, ಅದೇ ಥರದಲ್ಲಿ ದಕ್ಷಿಣ ಕನ್ನಡ ಹಾಗೂ ಕೇರಳದ ಸುಪ್ರಸಿದ್ಧ ಫುಡ್ ಸ್ಟಾಲ್ಗಳು, ಅದೇ ಥರ ಮಕ್ಕಳಿಗೆ ಆಡಲಿಕ್ಕೆ ಬೇಕಾದಂಥ ಅಮ್ಯೂಸ್ಮೆಂಟ್ ಪಾರ್ಕ್ ಇತ್ಯಾದಿಯಾಗಿ ರಾತ್ರಿಯ ಸಮಯಗಳಲ್ಲೆಲ್ಲ ಕೇರಳ ಮತ್ತು ಕರ್ನಾಟಕದ ಸುಪ್ರಸಿದ್ಧ ಕಲಾಕಾರರು ಭಾಗವಹಿಸುವಂಥ ಕಾರ್ಯಕ್ರಮಗಳು ಒಂದಿಗೆ ಬಹಳ ಸಂಭ್ರಮವಾಗಿ ಈ ಕಾರ್ಯಕ್ರಮ ನಡೀಲಿಕ್ಕಿದೆ. ಊರ ಹಾಗೂ ಪರ ಊರಿನ ಎಲ್ಲ ಕೃಷಿಕರು, ವ್ಯಾಪಾರಿಗಳು, ಅದೇ ಥರ ಎಲ್ಲ ನಾಗರಿಕ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ಇದನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಇವತ್ತು ಕೃಷಿಕರಿಗೆ ತಮ್ಮ ಕೆಲಸ ಕಾರ್ಯಗಳನ್ನು ಅತ್ಯಂತ ಉತ್ತಮವಾಗಿ ಮಾಡಲಿಕ್ಕೆ ಬೇಕಾಗಿ ಯಂತ್ರೋಪಕರಣಗಳ ಅಗತ್ಯ ಇದೆ. ಆ ಥರದಲ್ಲಿ ಈ ಊರಿನ ಹಾಗೂ ಎಲ್ಲ ಪರ ಊರಿನ ಜನರಿಗೆ ಸಹಾಯ ಆಗುವಂಥ ರೀತಿಯಲ್ಲಿ ಒಂದು ಅತ್ಯುತ್ತಮ ಕೃಷಿ ಯಂತ್ರ ಮೇಳವನ್ನು ಕೂಡ ಈ ಉತ್ಸವದ ಅಂಗವಾಗಿ ನಾವು ಸಂಘಟಿಸಿದ್ದೇವೆ. ಅದೇ ಥರ ಈ ನಮ್ಮ ಕಾರ್ಯಕ್ರಮಕ್ಕೆ ಕಾಸರಗೋಡು ಮತ್ತು ದಕ್ಷಿಣ ಕನ್ನಡದ ಕೃಷಿಗೆ ಸಂಬಂಧಪಟ್ಟಂಥ ಅನೇಕ ಕಂಪನಿಗಳು, ಅದೇ ಥರ ಡೀಲರ್ಗಳು ನಮ್ಮ ಈ ಯಂತ್ರೋಪಕರಣ ಮೇಳಕ್ಕೆ ಬಂದಿದ್ದಾರೆ. ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಇದರ ಸದುಪಯೋಗವನ್ನು ಮಾಡಬೇಕಾಗಿ ಅಪೇಕ್ಷೆ.